ಎಲ್ರಿಗೂ ನಮಸ್ಕಾರ. Babruvahana Rajan ಎರಡು ಆನೆಗಳು ಕೂಡ ಕ್ರಾಲಲ್ಲಿ ಇದ್ದೋ, ಆದರೆ Babruvahana ನಿನ್ನೆ ತಾನೇ ಅವನು ಹೊರಗಡೆ ಬಂದ.
ಆದರೆ ರಾಜನ ಆನೆ ಇನ್ನೂ ಹೊರಗಡೆ ಬಂದಿಲ್ಲ. Babruvahana ಆನೆನ ನಿನ್ನೆ ತಾನೇ ಕ್ರಾಲಿಂದ ಹೊರಗಡೆ ತೆಗೆದಿದ್ದಾರೆ. ಅಲ್ಲಿನ ಎಲ್ಲ ಮಾವುತರುಗಳು ಕೂಡ ಕ್ರಾಲಲ್ಲಿದ್ದಂಥ ಹಗ್ಗನ ಬಿಚ್ಚುತ್ತಾ ಇದ್ದಾರೆ. ಕ್ರಾಲಿಂದ ಹೊರಗಡೆ ಬಂದ Babruvahana ಕ್ರಾಲ್ ಪಕ್ಕದಲ್ಲೇ ಇದ್ದಾನೆ. ನೋಡಿ, ಅವನ ಹಣೆಯಲ್ಲಿ ಕುಂಕುಮ ಇದೆ, ತಲೆ ಮೇಲೆ ಹೂವಿದೆ, ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಡೋಬೆಣ್ಣವರೆಲ್ಲ ಹೇಳ್ದಂಗೆ ಅವನ ಮುಖಶೈಲಿಯೇ ಒಂಥರ ಚಂದ. ನೋಡಿ, ಅಲ್ಲೇ ಪಕ್ಕದಲ್ಲಿ ಇದ್ದಾನೆ. ರಾಜನು ಇನ್ನೂ ಒಳಗಡೆನೇ ಇದ್ದಾನೆ, ಹೊರಗೆ ಬಂದಿಲ್ಲ. ನೋಡಿ, ಅಲ್ಲಿ ನೀವು ಗಮನಿಸಿದ್ರೆ ನೋಡ್ಬೋದು, ಬೇಲಿಯಿಂದ ಹೊರಗಡೆ ನಿಂತು ನಾವು ವಿಡಿಯೋ ಮಾಡೋದ್ರಿಂದ ಅವನು ಅಷ್ಟೊಂದು ನೀಟಾಗಿ ತೋರ್ಸೋಕ್ಕಾಗೋದಿಲ್ಲ. ಅವನು ಪಕ್ಕದ ಕ್ರಾಲಲ್ಲಿ ಇದ್ದಾನೆ ನೋಡಿ. ಆಲದ ಮರದ ಸೊಪ್ಪನ್ನ ಹಾಕಿದ್ದಾರೆ, ಅದನ್ನೆಲ್ಲ ತಿಂತಾ ಇದ್ದಾನೆ. ಪಕ್ಕದ ಕ್ರಾಲ್ ಈಗ ಖಾಲಿ ಕ್ರಾಲು, ಅವನ ಸ್ನೇಹಿತ ಹೊರಗಡೆ ಬಂದಿರೋದ್ರಿಂದ ಅವನೊಬ್ಬನೇ ಇದ್ದಾನೆ. ತುಂಬ ಅಗ್ರೆಸಿವ್ ಎಲಿಫೆಂಟ್ Babruvahana. ನೋಡಿ ಇವಾಗ ಯಾವ ಥರ ಇದ್ದಾನೆ ಅಂತ. ಕ್ರಾಲ್ ಒಳಗಡೆ ಇರುವ ರಾಜನಾನೆ ಕೂಡ Babruvahana ಥರನೇ ಒಂದು ಸ್ಟ್ರಾಂಗ್ ಆದ ಎಲಿಫೆಂಟು.
ಸತತ 3 ತಿಂಗಳುಗಳ ಕಾಲ ರಾಜನ್ ಮತ್ತು babruvahana ಎರಡು ಆನೆಗಳು ಸ್ನೇಹಿತರುಗಳಾಗಿದ್ದರು. ಇಬ್ಬರೂ ಒಟ್ಟಿಗೆ ಇದ್ದರು, ಜೊತೆಯಾಗಿದ್ದರು. ಅದರ ಸೊಂಡ್ಲಲ್ಲಿ ಇದು ತಿವ್ದು, ಇದ್ರ ಸೊಂಡ್ಲಿಂದ ಅದನ್ನು ತಿವ್ದು, ಒಬ್ರಿಗೊಬ್ರು ಅದರದ್ದೇ ಆದ ಭಾಷೆಯಲ್ಲಿ ಮಾತಾಡ್ಕೋತಾ ಇದ್ದರು. ಆದರೆ ಈಗ ಎರಡೂ ಆನೆಗಳು ಕೂಡ ಬೇರೆ ಬೇರೆ ಆಗಿದ್ದಾವೆ. ಏನು ಮಾಡೋದು, ಅನಿವಾರ್ಯವಾಗಿ ಬಬ್ರುವಾಹನನ ಫಸ್ಟು ತೆಗಿಲೇಬೇಕಾಯಿತು. ಅಂದರೆ ಮಳೆ ಇರೋದ್ರಿಂದ ತುಂಬ ಆವಾಗಲೇ ತೆಗಿಬೇಕು ಅಂದ್ಕೊಂಡಿದ್ರು 15 ದಿನದ ಹಿಂದೆ. ಅದೇ ತುಂಬ ಮಳೆ ಇರೋದ್ರಿಂದ ತೆಗಿಯೋಕ್ಕಾಗಿರಲಿಲ್ಲ. ಅಂತೂ ಈಗ ಮಳೆ ಕಡಿಮೆ ಆಯಿತು. ಹಾಗಾಗಿ babruvahana ಈಗ ಹೊರಗಡೆ ಬಂದಿದ್ದಾನೆ. ಆದರೆ ರಾಜನಿಗೆ ಬೇಸರ ಆಗಿರುತ್ತೆ. ಅದು ನೋಡಿ ಹೇಗೆ ಸೈಲೆಂಟಾಗಿ ನಿಂತಿದ್ದಾನೆ ರಾಜನ್ನು ಅಂತ ನೋಡಿ, ನೋಡ್ತಾ ಇದ್ದಾನೆ ಸೈಲೆಂಟಾಗಿ. ಅದು ಸೊಂಡನ್ನು ಹೊರಗಡೆ ಹಾಕ್ತಾನೆ, ಆ ಕಡೆ ಈ ಕಡೆ ತಿರುಗಾಡ್ತಾನೆ. ಏಕೆಂದರೆ ಕಂಟಿನ್ಯೂ 3 ತಿಂಗಳು ಸತತ ಪಕ್ಕ ಕ್ರಾಲಲ್ಲಿ ಇದ್ದಿದ್ದಲ್ವ, ಹಾಗಾಗಿ ಬೇಸರ ಆಗೇ ಇರುತ್ತೆ ಸಾಮಾನ್ಯ. ಅಂದರೆ ಅವರ ಮಾವುತರುಗಳು ಅಲ್ಲೇ ಇರ್ತಾರೆ ಎನಿ ಟೈಮು. ಅವ್ರಿಗೆ ಕುಸುರಿ ಕೊಡೋದಾಗಿರ್ಬೋದು, ಅದಕ್ಕೆ ಏನಾದ್ರು ಸೊಪ್ಪು ಕೊಡೋದಾಗಿರ್ಬೋದು, ನೀರೇನಾದ್ರು ಇಡೋದಾಗಿರ್ಬೋದು, ಈ ಥರದ್ದೆಲ್ಲನೂ ಅಲ್ಲಿನ ಮಾವುತರುಗಳು ಮಾಡ್ತಾರೆ. ಹಾಗಾಗಿ ಇನ್ನೊಂದು ವಾರದಲ್ಲೇ ಅವನು ಕೂಡ ಹೊರಗಡೆ ಬರೋದ್ರಿಂದ ಏನೂ ತೊಂದರೆ ಇಲ್ಲ. ಇನ್ನೊಂದು ವಾರ ಹೇಗೋ ಕಳೆದು ಹೋಗುತ್ತೆ. ನೋಡಿ, ನೋಡ್ತಾ ಇದ್ದಾನೆ ರಾಜನ್ನು. ಆ ಕಡೆ ತಿರುಗಿ ನೋಡ್ತಾ ಇದ್ದಾನೆ ನೋಡಿ. ಈಗ ಖಾಲಿ ಕ್ರಾಲ್ ಕಾಣಿಸ್ತಾ ಇದೆ ಅವನಿಗೆ. ನೋಡಿ, ಈ ಕಡೆ ತಿರುಗ್ದ, ಆ ಕಡೆ ತಿರುಗಿ ನೋಡ್ತಾ ಇದ್ದ, ಸಡನ್ನಾಗಿ ಈ ಕಡೆ ತಿರುಗಿಕೊಂಡ. ಅನವ ಇಲ್ಲಿ ಸೊಪ್ಪಿದೆ, ನೋಡ್ತಾ ಇದ್ದಾನೆ, ಈ ಕಡೆಗೆ ನೋಡ್ತಾ ಇದ್ದಾನೆ. ಬಹುಶಃ ಅನಿಸಿರುತ್ತೆ ಅವನಿಗೂ, ಎಲ್ಲಿ ಪಕ್ಕದಲ್ಲೇ ಇದ್ದಂಥ ನನ್ನ ಗೆಳೆಯ ಎಲ್ಲ ಅಂತ. ಆ ಥರ ಒಂದು ಭಾವನೆ ಪ್ರತಿಯೊಂದು ಜೀವಿಗಳಲ್ಲಿ ಇದ್ದೇ ಇರುತ್ತೆ. ಹಾಗೆ ಕೂಡ ರಾಜನಿಗೂ ಅನ್ನಿಸ್ತಾ ಇದೆ. ಒಂದು ಕ್ರಾಲಲ್ಲಿ ರಾಜನನ್ನು ನೋಡ್ಬೋದು.
ಯಾರು ಪಟ ಪಟ ಶರ್ಟ್.
ಅಲ್ಲಿನ ಮಾವುತರು, ಫಾರೆಸ್ಟರ್ಗಳು ಮಾತಾಡೋ ರೀತಿ ಅವೆರಡೂ ಆನೆಗಳು ತುಂಬ ಒಂದು ಮುದ್ದಾದ ಆನೆಗಳು. ಮತ್ತು ಕ್ಯಾಪ್ಚರ್ಗಾಗಲಿ ಒಂದು ದಸರಕ್ಕಾಗಲಿ ಒಳ್ಳೆಯ ಹೇಳಿ ಮಾಡಿಸಿದಂಥ ಜೋಡಿ ಅಂತಲೇ ಹೆಸರನ್ನ ಪಡ್ಕೊಂಡಿರೋಂಥ ಈ ಆನೆಗಳು.
ಹೊಡಿಬೇಕು ಅಂತ ಕೇಳುತ್ತೀಯ? ಯಾರು ಹೊಡಿಬೇಕು ಸರ್ ಅಂತ ಕೇಳಕ್ಕೆ ಆಗಲ್ಲ.
ಮಂಜಣ್ಣನ ಕಳ್ಸೋಣ, ಅವನಿಗೂ ಮಂಜಣ್ಣನ ಕಳ್ಸೋಣ.
ರಾಜನ ಆನೆನ ಇನ್ನೊಂದು ವಾರ ಲೇಟ್ ಅಂತ ಇದ್ದಾರೆ. ಎರಡನ್ನೂ ಒಟ್ಟಿಗೆ ಹೊರಗಡೆ ಬಿಟ್ಟರೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಇನ್ನು ಒಂದು ವಾರ ಲೇಟ್ ಮಾಡಿದ್ದಾರೆ. ಅವನು ಕೂಡ ಎಲ್ಲ ರೀತಿಯಿಂದನೂ ಪ್ರಿಪೇರ್ ಆಗಿದ್ದಾನೆ. ಆದರೆ ಇನ್ನೊಂದು ವಾರ ಲೇಟು. ಇದೊಂದು ವಾರ ಆದಮೇಲೆ ಅವನ್ನ ಹೊರಗಡೆ ಕರ್ಕೊಂಬರ್ತಾರೆ. ಆ ವಿಡಿಯೋನು ಕೂಡ ಸಾಧ್ಯ ಆದರೆ ಮಾಡಿ ತೋರಿಸ್ತೀನಿ. ಡೋಬಿ ಅಣ್ಣ, DRF, ನಮ್ಮ ರಂಜನ್ ಸರು ಎಲ್ಲರೂ ಕೂಡ ಮಾತಾಡಿದರು. ಎರಡು ಸ್ನೇಹಿತರಾಗಿದ್ದಾರೆ, ಒಳ್ಳೆ ಆನೆಗಳು, ಒಳ್ಳೆ ಚೆನ್ನಾಗಿ ಪಳಗಿದ್ದಾವೆ, ಒಟ್ಟು ತೆಗಿತೀವಿ ಅಂತಂದರೆ ಒಂದೊಂದು ವಾರ ಹೆಚ್ಚು ಕಮ್ಮಿ ಮಾಡಿ ತೆಗಿತಾರೆ ಅಂತ. ಇನ್ನು ಬಬ್ರುವಾನ ಮಲಗಿದಾಗ ರಾಜನ ಸೊಂಡ್ಲಲ್ಲಿ ತೆಗೆದು ತೆಗೆದು ಎದ್ದೇಳಿಸ್ತಾ ಇದ್ದ, ಈ ಥರದ್ದೆಲ್ಲ ಅವರಲ್ಲಿ ಇತ್ತು. ರಾಜನ ಆನೆ ಮಾವತ್ರು ಚಂದ್ರಣ್ಣ ಅವರು ಎನಿ ಟೈಮು ರಾಜನ ಜೊತೆನೇ ಇರ್ತಾರೆ. ಅದಕ್ಕೆ ಮೇವು ಏನೇನೆಲ್ಲ ಬೇಕು ಅಂತ ನೋಡ್ಕೋತಾರೆ. ಇನ್ನೇನು ಒಂದು ವಾರ ಬಂದೇ ಬಿಡುತ್ತೆ, ಆ ವಾರದಲ್ಲಿ ತೆಗಿತಾರೆ. ಇದಿಷ್ಟು ರಾಜನಾನೆಯ ವಿಡಿಯೋ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.